ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮದುವೆಯಾದ ಮೇಲೆ ಗಂಡ ಪಾತ್ರೆಗಳು ತೊಳೆದರೆ ಏನಾಗುತ್ತದೆ? ಸಂಪೂರ್ಣ ಮಾಹಿತಿ. ಒಂದು ಹುಡುಗ ಚಿಕ್ಕವನಿದ್ದಾಗ ಒಂದು ಅಂಶ ಇದ್ದರೆ ಅವನಿಗೆ ವಯಸ್ಸು ಆದಾಗ ಇನ್ನೊಂದು ಅಂಶ ಇರುತ್ತದೆ. ಇನ್ನು ಮದುವೆ ಆದರೆ ಮತ್ತೊಂದು ಅಂಶದಿಂದ ಅವನು ಹೊಂದಿಕೊಂಡಿರ್ತಾನೆ. ಹುಡುಗ ಇದ್ದಾಗ ಅಥವಾ ಮದುವೆ ಆಗದೇ ಇದ್ದಾಗ ಅವನು ಪಾತ್ರೆಗಳು ತೊಳೆದರೆ ಅವನ ಅದೃಷ್ಟದಲ್ಲಿ 10% ಕ್ಷೀಣಿಸುತ್ತದೆ. ಮತ್ತು ಮದುವೆ ಆಗಿಲ್ಲ ಅಂದಾಗ ಪಾತ್ರೆಗಳು ತೊಳೆದರೆ, ಮದುವೆ ಆಗಿಲ್ಲ ಅಂದಾಗ ಪಾತ್ರೆಗಳು ತೊಳೆದರೆ ಆವಾಗ ಅವನ ಅದೃಷ್ಟ 20% ಕಡಿಮೆ ಆಗುತ್ತದೆ. ಇನ್ನೊಂದು ಇದೆ, ತಾಯಿ ಸಹಾಯವಾಗಲಿ ಅಂತ ಪಾತ್ರೆಗಳು ತೊಳೆದರೆ ಅವನಿಗೆ ಅದೃಷ್ಟದಲ್ಲಿ ಬಡ್ತಿ ಸಿಗುತ್ತದೆ. ಅಂದರೆ ಅದೃಷ್ಟದ ಜೊತೆಗೆ 25% ಭಾಗ್ಯ ಫಲ ಸಿಗುತ್ತದೆ. ಮದುವೆಯಾದ ಮೇಲೆ ಗಂಡ ಪಾತ್ರೆಗಳು ತೊಳೆದರೆ ಗಂಡನಿಗೆ 80% ಅದೃಷ್ಟ ಕಡಿಮೆ ಆಗುತ್ತದೆ. ಜೊತೆಗೆ ಹೆಂಡತಿಗೆ ಆರೋಗ್ಯ ಸಮಸ್ಯೆ ಬರುತ್ತದೆ. ಹೌದು, ಅದು ಹೇಗೆ ಅಂದರೆ ತಾಯಿ ಮಗನಿಗೆ ಹುಟ್ಟು ಮತ್ತು ಬದುಕು ಕೊಟ್ಟರೆ ಅದೃಷ್ಟ ಹೆಂಡತಿ ತಂದು ಕೊಡ್ತಾಳೆ. ಒಬ್ಬ ಹುಡುಗ ತಪ್ಪು ಮಾಡಿದರೆ ಅವನಿಗೆ ತಂದೆ ತಾಯಿಗೆ ಹೊಣೆ ಹೇಗೆ ಹಾಕ್ತಾರೋ ಹಾಗೆಯೇ ಮದುವೆಯಾದ ಮೇಲೆ ಗಂಡನಿಗೆ ಆಗುವ ತೊಂದರೆಗಳು ತಪ್ಪುಗಳಿಗೆ ಹೆಂಡತಿಯೇ ಹೊಣೆ ಹಾಕ್ತಾಳೆ. ಗಂಡ ತೊಳೆಯುವ ಒಂದೊಂದು ಪಾತ್ರೆಗಳು ಗಂಡನ ಕೈ ರೇಖೆಯಲ್ಲಿರುವ ಅದೃಷ್ಟ ಕ್ಷೀಣಿಸುತ್ತದೆ. ಜೊತೆಗೆ ಹೆಂಡತಿಗೆ ದರಿದ್ರ ಅನಾರೋಗ್ಯ ಬರುತ್ತದೆ. ಕೆಲವರು ಹೇಳ್ತಾರೆ ಗಂಡ ಅರ್ಧಾಂಗಿ ಹೆಂಡತಿಗೆ ಸಹಾಯ ಮಾಡೋದರಲ್ಲಿ ಏನು ತಪ್ಪಿದೆ ಅಂತ. ಹೌದು, ಕಷ್ಟ ಸುಖದಲ್ಲಿ ಗಂಡ ಹೆಂಡತಿ ಇಬ್ಬರಿಗೂ ಸಮಪಾಲು ಇರುತ್ತದೆ. ಹಾಗಂತ ಕಷ್ಟ ದರಿದ್ರ ತರುತ್ತದೆ ಅಂದಾಗ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತದೆ. ಕೆಲವು ಸಲ ಗಂಡ ಹೆಂಡತಿ ಚೆನ್ನಾಗಿಯೇ ಇರ್ತಾರೆ, ಸಡನ್ ಆಗಿ ಅನಾಹುತ ಅಥವಾ ಕೆಟ್ಟದಾಗುತ್ತದೆ. ಅದಕ್ಕೆ ಕಾರಣ ಇದೇ ಇರುತ್ತದೆ ಅಥವಾ ಅವರವರ ಮಾಡುವ ತಪ್ಪುಗಳು ಹಾಗೆ ಆಗಿರುತ್ತದೆ. ಗಂಡ ಹೆಂಡತಿಗೆ ಸಹಾಯ ಮಾಡಲಿ, ಅದು ಒಳ್ಳೆಯದು. ಆದರೆ ಸಮಯ ನೋಡಿಕೊಂಡು ಮಾಡಬೇಕು. ಇಲ್ಲಾಂದರೆ ಅವರ ಜೊತೆಗೆ ನೀವು ಕಷ್ಟ ಅನುಭವಿಸ್ತೀರ. ಪ್ರೀತಿಯಿಂದ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.